ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ 16/7/2025 ಬುಧವಾರದ ಈ ದಿನ ಪಂಚಾಂಗ, ತಿಥಿ ಹಾಗೆ ದಿನದ ವಿಶೇಷತೆ ಜೊತೆಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಹಾಗೆ ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಆದ್ರೆ ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ, ಯಾವ ಸಮಸ್ಯೆನ ನೀವು ಎದುರಿಸ್ತೀರಾ, ಅದನ್ನ ನೀವು ಹೇಗೆ ಮನಗಾಣ್ಬೇಕು, ಜೊತೆಗೆ ನಿಮ್ಮ ಅರಿವಿಗೆ ಅದು ಹೇಗೆ ಬರುತ್ತೆ, ಈ ಎಲ್ಲಾ ವಿಚಾರಗಳು ಜೊತೆಗೆ ಪರಿಹಾರ ಅನ್ನೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಅನೇಕ ಮಾಹಿತಿಯನ್ನು ನೀಡೋದಕ್ಕೆ ನನ್ನ ಜೊತೆ ಇದ್ದಾರೆ. ಜೊತೆಗೆ ಇವತ್ತಿನ ಸಂಚಿಕೆಯಲ್ಲಿ ಗುರೂಜಿಗಳನ್ನ ಮೊದಲನೇದಾಗಿ ಸ್ವಾಗತ ಮಾಡ್ತಾ ಅನೇಕ ವಿಚಾರಗಳನ್ನ ಮಾತನಾಡ್ತಾ ಹೋಗೋಣ. ಖ್ಯಾತ ಜ್ಯೋತಿಷ್ಯರು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೆ ಪಂಚಭೂತ ವಾಸ್ತು ತಜ್ಞರು ಆದಂತಹ ಶ್ರೀ ಮಂಜುನಾಥ್ ಗುರೂಜಿಗಳು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೀನಿ. ಗುರೂಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ಭಾಯ ಚ ರಾಹುವೇ ಕೇತುವೇ ನಮಃ.
ಗುರೂಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ ವೀಕ್ಷಕರೇ. ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡೋಣ.
ಇವತ್ತು ನೋಡಿ, ತುಂಬ ವಿಶೇಷವಾಗಿ 16 ಜುಲೈ 2025 ಷಷ್ಠಿ ತಿಥಿಯಾಗಿರುವಂಥದ್ದು. ಕೃಷ್ಣ ಪಕ್ಷ, ಉತ್ತರ ಭಾದ್ರಪದ ನಕ್ಷತ್ರ, ಶೋಭಾನ ಯೋಗ ಮತ್ತು ವಾರ ಬುಧವಾರ. ಇವತ್ತಿನ ಒಂದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನ ಕಾಲಮಾನದಲ್ಲಿ ಸೂರ್ಯೋದಯ 6:02 ಆಗುವಂಥದ್ದು ಮತ್ತು ಸೂರ್ಯಾಸ್ತ ಒಂದು 6:48 ಸೂರ್ಯಾಸ್ತ ಆಗುವಂಥದ್ದು. ಇವತ್ತಿನ ಮುಹೂರ್ತ ಭಾಗದಲ್ಲಿ ನೋಡೋದಾದ್ರೆ ರಾಹುಕಾಲ 12:26 2:01, ಯಮಗಂಡ ಕಾಲ 7:38 9:14, ಗುಳಿಕ ಕಾಲ ಒಂದು 10:50 12:26, ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ 12 ಗಂಟೆಯಿಂದ 12:51 ವಾಗಿರುವಂಥದ್ದು.
ವೀಕ್ಷಕರೇ, ಇವತ್ತಿನ ದಿನದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡಿದ್ವಿ. ಹಾಗೆ ಗುರೂಜಿಗಳೇ, ಬುಧವಾರದ ವಿಶೇಷತೆ ಏನಾದ್ರು ತಿಳಿಸ್ತೀರಾ?
ನೋಡಿ, ಬುಧವಾರ ವಿಶೇಷ. ಬುಧ ಬುದ್ಧಿಗೆ ಕಾರಕ. ಯಾರು ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾ ಇದ್ದೀರಾ, ಯಾರು ವಿದ್ಯಾರ್ಥಿಗಳಾಗಿರ್ತೀರಾ, ಏನಾದರೂ ಒಂದು ಹೊಸದೊಂದು ಪ್ರಾರಂಭ ಮಾಡಬೇಕು ಅಥವಾ ವ್ಯಾಪಾರ ವಹಿವಾಟುಗಳಲ್ಲಿ ನೀವೇನೋ ಒಂದು business transaction, important business transaction ಮಾಡೋರಿಗೆ ಇವತ್ತು ತುಂಬ ಶುಭ ಅಂತ ಹೇಳ್ತೀವಿ. ಅಥವಾ ನೀವೇನಾದ್ರು ಒಂದು ಎಕ್ಸ್ಪ್ಯಾನ್ಷನ್ ಮಾಡೋರಿಗೆ ತುಂಬ ಶುಭ ಅಂತ ಹೇಳ್ತೀವಿ. ಮತ್ತು ಷೇರು ಮಾರುಕಟ್ಟೆಗೆ ವಿಶೇಷವಾಗಿ ಬುಧ ಬಂದು ಷೇರು ಮಾರುಕಟ್ಟೆಗೆ ಕಾರಕವಾಗಿರುವಂಥ ಗ್ರಹ ಆಗಿರೋದ್ರಿಂದ ಇನ್ವೆಸ್ಟ್ಮೆಂಟ್ಸು ಅಥವಾ ಶೇರ್ಸ್ ಬೈಯಿಂಗ್ ಸೆಲ್ಲಿಂಗು ಇವತ್ತು ಮಾಡುವಂಥದ್ದಾದರೆ ನಿಮಗೆ ತುಂಬ ವಿಶೇಷ ಇವತ್ತಿನ ದಿನ ಬುಧವಾರದ್ದು ಅಂತ ನೋಡ್ತಾ ಬರ್ತೀವಿ.
ಬುಧವಾರದ ದಿನದ ವಿಶೇಷತೆಯನ್ನ ಕೂಡ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರೂಜಿ ಇವತ್ತಿನ ದಿನದ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡ್ಬಿಡೋಣ.
ಖಂಡಿತ.
ಮೊದಲನೇದಾಗಿ ಮೇಷರಾಶಿಯವರಿಗೆ ಬುಧವಾರದ ಈ ದಿನ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ಮೇಷರಾಶಿಯವರು ಇವತ್ತು ಸ್ವಲ್ಪ ವ್ಯಾಯಾಮದೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿ. ನಿಮ್ಮ ಬಗ್ಗೆ ನೀವೇ ಒಳ್ಳೆಯ ಅಭಿಪ್ರಾಯ ಇಟ್ಕೊಳ್ಳೋದು ತುಂಬ ಮುಖ್ಯವಾಗುತ್ತೆ. ಇದರಿಂದ ನಿಮ್ಮ ದಿನ ಇವತ್ತು ಶುಭವಾಗಿರುತ್ತೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ನಿಮ್ಮ ಸಂಗಾತಿ ಇಂದು ನಿಮಗೆ ಏನಾದರೂ ಸ್ವಲ್ಪ ಉದ್ದೇಶಪೂರ್ವಕವಾಗಿ ಒಂದು ಘಾಸಿಗೊಳಿಸುವಂಥ ವಿಚಾರ, ಏನೋ ಸಣ್ಣ ಪುಟ್ಟ ಮಾತುಗಳು ನಿಮ್ಮಲ್ಲಿ ಮನಸ್ತಾಪಗಳನ್ನು ತರಬಹುದು. ಇದರಿಂದ ನಿಮಗೆ ಸ್ವಲ್ಪ ನೋವಾಗ್ಬೋದು. ಆದರೆ ತಾಳ್ಮೆ ಇರಲಿ, ಅದರಿಂದ ದಿನ ನಿಮಗೆ ಚೆನ್ನಾಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿಯ ಬಗ್ಗೆ ನೋಡ್ತಾ ಹೋಗೋಣ ಗುರುಜಿ, ತಿಳಿಸಿ.
ಮಿಥುನ ರಾಶಿಯವರಿಗೆ ವಿಚಾರ ಸ್ವಲ್ಪ ಒತ್ತಡ ರಹಿತವಾಗಿರುವಂಥ ದಿನ. ಆದಷ್ಟು ಯೋಗ, ಪ್ರಾಣಾಯಾಮ, ಧ್ಯಾನ ಇದರಿಂದ ದಿನ ಪ್ರಾರಂಭಿಸಿದರೆ ಆ ಒತ್ತಡವನ್ನು ನಿವಾರಣೆ ಮಾಡಿ ನಿಮ್ಮ ವೃತ್ತಿಪರತೆಯಿಂದ ಇವತ್ತು ಕೆಲಸ ಮಾಡುವಂಥ ದಿನ ಮಿಥುನ ರಾಶಿಯವರಿಗೆ ಆಗಿರುತ್ತೆ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯವರಿಗೆ ನಿಮ್ಮ ಬೆಂಬಲ ನೀಡುವ ಸ್ನೇಹಿತರು ನಿಮಗೆ ಸಂತೋಷವಾಗಿರಿಸ್ತಾರೆ ಇವತ್ತು. ಮತ್ತು ನೀವು ಹಣ ಸಂಗ್ರಹಿಸುವಾಗ ನಿಮಗೆ ಹಣದ ಒಂದು ಏನು ಇವತ್ತಿನ ಸಂಗ್ರಹಣೆ ಮಾಡಿರುವ ಹಣ ಉತ್ತಮ ಉಪಯೋಗಕ್ಕೆ ಬರುವಂಥದ್ದು ದಿನ ಕರ್ಕಾಟಕ ರಾಶಿಯವರಿಗೆ ದಿನ ಭವಿಷ್ಯವಾಗಿದೆ.
ಕರ್ಕಾಟಕ ರಾಶಿಯವರಿಗೆ ಕೂಡ ಇವತ್ತಿನ ದಿನ ತುಂಬಾ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಸಿಂಹ ರಾಶಿ.
ಸಿಂಹ ರಾಶಿಯವರು ದಿನನಿತ್ಯದ ದೈನಂದಿನ ಚಟುವಟಿಕೆ ಅಂತ ಇವತ್ತಿನ ದಿನ ಉಲ್ಲಾಸಮಯವಾಗಿರುವಂಥದ್ದು. ಆದರೂ ಸ್ವಲ್ಪ ಮಧ್ಯಭಾಗದಲ್ಲಿ ಒತ್ತಡ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆದಷ್ಟು ತಾಳ್ಮೆ ಇರಲಿ, ಇದರಿಂದ ದಿನ ನಿಮಗೆ ಚೈತನ್ಯಮಯವಾಗಿರುವಂಥದ್ದು.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ. ಗುರುಜಿ ತಿಳಿಸಿ, ಇವತ್ತಿನ ಈ ದಿನ ಇವರಿಗೆ ಏನಿದೆ ಅಂತ ಹೇಳಿ.
ನೋಡಿ, ಕನ್ಯಾ ರಾಶಿಯವರು ನೀವು ನಿಮ್ಮ ಆಪ್ತ ಮತ್ತು ಹಳೆಯ ಸ್ನೇಹಿತರನ್ನು ಭೇಟಿಯಾಗುವ ಮೂಲಕ ಹಿಂದಿನ ಒಂದು ಸುವರ್ಣ ದಿನಗಳು, ಅಂದರೆ ನಿಮಗೆ ಇರುವಂಥ ಗೋಲ್ಡನ್ ಡೇಸ್ ಏನಂತ ನೋಡ್ತೀವಿ, ಅದರ ವಿಚಾರದಲ್ಲಿ ನೀವು ಒಂದು ಸ್ವಲ್ಪ ಚರ್ಚಾ ವಿಚಾರದಲ್ಲಿ ಕಳೆದು ಹೋಗ್ಬೋದು. ಅದರಿಂದ ನಿಮ್ಮ ಹಳೆಯ ದಿನದಿಂದ ಮೆಲುಕು ಹಾಕಿ ಇವತ್ತಿನ ದಿನ ತುಂಬ ಶುಭವಾಗಿರುವಂಥದ್ದು ನೋಡ್ತೇವೆ.
ಕನ್ಯಾ ರಾಶಿಯ ನಂತರ ಮುಂದಿನ ರಾಶಿ ತುಲಾ ರಾಶಿ ಬಗ್ಗೆ ತಿಳಿಯೋಕ್ಕೂ ಮುಂಚೆ ಗುರುಜಿ ವಾಟ್ಸಪ್ನಲ್ಲಿ ಬಂದಿರತಕ್ಕಂಥ ಪ್ರಶ್ನೆಯನ್ನ ತಗೊಳ್ಳೋಣ.
ಖಂಡಿತ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರುಜಿ, ಸಿತಾರ.
ಸಿತಾರ, ಓಕೆ.
ಹೌದು. ದಿನಾಂಕ, ಜನ್ಮ ದಿನಾಂಕ ಬಂದು 30/6/95,
30/6/95.
1:38 PMಗಳಲ್ಲಿ ಆಂಧ್ರ ಗುರುಜಿ. ಇವರ ಒಂದು ನೆಲ್ಲೋರೆ ಅಂತ ಹೇಳ್ತಾ ಇದ್ದಾರೆ, ಅಂದ್ರೆ ಅದು ಆಂಧ್ರ ಡಿಸ್ಟ್ರಿಕ್ಗೆ ಬರುತ್ತೆ.
ಓಕೆ
ಮ್ಯಾರೇಜ್ ಅನ್ಹ್ಯಾಪಿ ಅಂತ ಹೇಳ್ತಾ ಇದ್ದಾರೆ, ಜೊತೆಗೆ ಚೈಲ್ಡ್ ಬರ್ತ್ ಇಶ್ಯೂಸ್ ಇದೆ ಅಂತಾನೂ ಕೂಡ ಹೇಳ್ತಾ ಇದ್ದಾರೆ.
ಓಕೆ. ಸಿತಾರ ಯಾರು ಕಳಿಸಿದ್ದಾರೆ? ಹುಟ್ಟಿರೋದಂತೂ ಶುಕ್ರವಾರ, ಪುಷ್ಯ ನಕ್ಷತ್ರ, ಕರ್ಕಾಟಕ ರಾಶಿ. ನೋಡಿ, ನಾವು ದಾಂಪತ್ಯದ ವಿಚಾರದಲ್ಲಿ ಸಪ್ತಮ ಸ್ಥಾನ ಬಹುಮುಖ್ಯ ಸ್ಥಾನ ಅಂತ ಹೇಳ್ತೀವಿ. ಸೊ ಇವರ ಜಾತಕದಲ್ಲಿ ನೋಡೋದಾದ್ರೆ ನಿಮ್ಮ ಜಾತಕದಲ್ಲಿ ಸಪ್ತಮಕ್ಕೆ ಕೇತು ಬಂದಿರುವಂಥದ್ದು, ಮತ್ತು ರಾಹುಕೇತು ಎಕ್ಸಸ್ಸಲ್ಲಿ ಸಪ್ತಮಕ್ಕೆ ಬಂದಾಗ ಸಮಸಪ್ತಕದಲ್ಲಿ ಸ್ವಲ್ಪ ಕಾಳಸರ್ಪ ದೋಷ ಉಂಟಾಗುವಂಥದ್ದು. ಇದರಿಂದ ದಾಂಪತ್ಯದಲ್ಲಿ ಸ್ವಲ್ಪ ಕಿರಿಕಿರಿಗಳನ್ನು ಕೊಡುವಂಥದ್ದಾಗಿದೆ. ಇದರಿಂದ ನಿಮಗೆ ದಾಂಪತ್ಯದಲ್ಲಿ ಮತ್ತು ಸಪ್ತಮಾಧಿಪತಿ ಕುಜ ಕೂಡ ನಿಮಗೆ ನೀಚ ಸ್ಥಾನದಲ್ಲಿರೋದ್ರಿಂದ ಇದು ಸಮಸ್ಯೆ ಕೊಡ್ತಾ ಇರುವಂಥದ್ದು. ದಶೆ ಕೂಡ ನಿಮಗೆ ನಡೀತಾ ಇರುವಂಥದ್ದು 2022ರಿಂದ ಕೇತು ಮಹಾದಶೆ, ಇದು ಇವರಿಗೆ ಸಮಸ್ಯೆ ಇರುವಂಥದ್ದು. ಸೊ ಅದ್ರ ಜೊತೆಯಲ್ಲಿ ಚೈಲ್ಡ್ ಬರ್ತ್ ಅಂದರೆ ಪಂಚಮ ಸ್ಥಾನ ಅಂತ ಹೇಳ್ತೀವಿ. ಪಂಚಮಾಧಿಪತಿ ಶನಿ ಷಷ್ಠ ಭಾವದಲ್ಲಿರುವಂಥದ್ದು ತುಂಬ ನಿಧಾನ ಅಂತ ಹೇಳುತ್ತೆ. ಕೇತು ದಶೆ ಮುಗಿಯುವವರೆಗೂ ಕೇತುಗೆ ವಿಶೇಷವಾದ ಅನುಷ್ಠಾನ, ಪ್ರತಿದಿನ ನಿತ್ಯ ಬೆಳಗ್ಗೆ ದಿನಂಪ್ರತಿ ಓಂ ಕೇಂ ಕೇತುವೆ ನಮಃ ಅಂತ ಜಪ ಮಾಡುವಂಥದ್ದು ಮತ್ತು ಒಂದು ಸಂತಾನ ಗೋಪಾಲ ಸ್ವಾಮಿ ಹೋಮ ಅಥವಾ ಸಂತಾನ ಗೋಪಾಲ ಮಂತ್ರ ಮನೆಯಲ್ಲಿ ದಿನ ಜಪ ಮಾಡುವಂಥದ್ದು. ದಾಂಪತ್ಯದ ವಿಚಾರವಾಗಿ ರಾಹುಕೇತುಗೆ ಕಾಳಸರ್ಪ ಶಾಂತಿ ಅಥವಾ ರಾಹುಕೇತು ಶಾಂತಿ ಶ್ರೀ ಕಾಳಹಸ್ತಿಯಲ್ಲಿ ಮಾಡಿಸಿದ್ರೆ ಈ ಇರುವಂಥ ಸಮಸ್ಯೆಗಳು, ದಾಂಪತ್ಯದಲ್ಲಿ ಇರುವ ಕಿರಿಕಿರಿಗಳು ದೂರವಾಗುವಂಥದ್ದು.
ಓಕೆ, ನಮಗೆ ಸಿತಾರ ಅವರು ಕೂಡ ವಾಟ್ಸಪ್ ನಲ್ಲಿ ಪ್ರಶ್ನೆಯನ್ನ ಕಳುಹಿಸಿದ್ರು. ಸಿತಾರ, ನಿಮ್ಮ ಪ್ರಶ್ನೆಗೆ ಗುರೂಜಿಗಳು ಉತ್ತರವನ್ನ ನೀಡೋದ್ರ ಜೊತೆಗೆ ಸರಳ ಸುಲಭ ಪರಿಹಾರ ತಂತ್ರವನ್ನ ತಿಳಿಸಿದ್ದಾರೆ. ಆದಷ್ಟು ಬೇಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ನೀವು ನೇರ ಪ್ರಸಾರದಲ್ಲಿ ಗುರೂಜಿಯೊಂದಿಗೆ ಮಾತಾಡಬೇಕು ಅಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ಕೂಡ ನೀವು ಕಾಲ್ ಮಾಡಬಹುದು ಅಂತ ಹೇಳ್ತಾ ಗುರೂಜಿ, ನಾವು ಮುಂದಿನ ರಾಶಿ ಬಗ್ಗೆ ನೋಡ್ತಾ ಹೋಗೋಣ. ತುಲಾ ರಾಶಿ.
ತುಲಾರಾಶಿಯವರು ನೋಡಿ, ಇವತ್ತು ಹಿರಿಯರಿಂದ ಉತ್ತಮ ಲಾಭ ಪಡೆಯಲು ಮತ್ತು ತಮ್ಮ ಹೆಚ್ಚುವರಿ ಶಕ್ತಿಯನ್ನು ಸಕಾರಾತ್ಮಕವಾಗಿ ವಿನಿಯೋಗಿಸಲು ಹಿರಿಯರ ಸಲಹೆ ಪಡ್ಕೊಳ್ಳಿ. ನಿಮ್ಮ ಊಹೆಗಳು ಅಂದರೆ ನಿಮ್ಮ ಅಸಂಪ್ಷನ್ಸ್ ಇವತ್ತು ನಿಮಗೆ ಲಾಭ ತರುವಂಥದ್ದು. ಇದರಿಂದ ದಿನ ಆನಂದಮಯವಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿಯವರಿಗೆ ನೀವು ಮಾಡುವ ಕೆಲಸದಲ್ಲಿ ಇವತ್ತೆಲ್ಲರೂ ನಿಮ್ಮ ಪರವಾಗಿರ್ತಾರೆ. ಮನೆಯಿಂದ ಹೊರಹೋಗುವ ಸಮಯದಲ್ಲಿ ನಿಮ್ಮ ಅಗತ್ಯವಾದ ವಸ್ತುಗಳನ್ನು ಸರಿಯಾಗಿ ನೋಡಿಕೊಳ್ಳಿ. ಅಥವಾ ಅದು ಸರಿಯಾಗಿ ನೀವು ಗಮನಿಸಲಿಲ್ಲ ಅಂದರೆ ಏನೋ ಒಂದು ಬಿಟ್ಟು ಹೋಗ್ಬೋದು ಅಥವಾ ಏನೋ ಒಂದು ಮರ್ತು ಹೋಗ್ಬೋದು, ಅದರಿಂದ ದಿನ ಹಾಳಾಗ್ಬೋದು. ಅಂದರೆ ಆ ಒಂದು ಅಗತ್ಯವಾದ ವಸ್ತುವಿಂದ. ಸೊ ಇದನ್ನು ಗಮನವಿಟ್ಟು ನೋಡಿಕೊಂಡ್ರೆ ನಿಮಗೆ ದಿನ ಚೆನ್ನಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿಯ ವಿಚಾರದ ಬಗ್ಗೆ ನೋಡ್ತಾ ಹೋಗೋಣ ಗುರೂಜಿ. ಧನುರಾಶಿ.
ನೋಡಿ, ಧನುರಾಶಿಯವರಿಗೆ ಹಿರಿಯ ಅಧಿಕಾರಿಗಳ ಮೂಲಕ ಇವತ್ತು ಪ್ರಶಂಸೆ ಖಂಡಿತವಾಗಿ ಸಿಗುವಂಥದ್ದು ಮತ್ತು ನಿಮ್ಮ ಮುಖದ ಮೇಲೆ ನಗು ಕಾಣುವಂಥದ್ದು. ಅದರಿಂದ ನಿಮ್ಮ ದಿನ ತುಂಬ ಉಲ್ಲಾಸಮಯವಾಗಿರುವಂಥದ್ದು ಧನುರಾಶಿಯವರಿಗೆ ಇರುತ್ತೆ ಇವತ್ತು.
ಓಕೆ, ಧನುರಾಶಿಯವರಿಗೆ ಕೂಡ ಇವತ್ತಿನ ದಿನ ಉಲ್ಲಾಸಮಯವಾದ ದಿನ ಆಗಿದೆ, ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಮುಂದಿನ ರಾಶಿ ಮಕರ ರಾಶಿ.
ಮಕರ ರಾಶಿಯವರಿಗೆ ಕಾರಣವಿಲ್ಲದ ವಿಚಾರಗಳು ಸ್ವಲ್ಪ ನಿಮ್ಮ ಅಮೂಲ್ಯ ಸಮಯವನ್ನು ತೆಗೆದುಕೊಳ್ಬೋದು. ಇದರಿಂದ ನಿಮಗೆ ಸ್ವಲ್ಪ ಸಮಯದ ವ್ಯರ್ಥ, ಸಮಯದ ಅಭಾವ ಮತ್ತು ಸ್ವಲ್ಪ ಸಿಟ್ಟು ದುಡುಗುತನ ಬರುವಂಥದ್ದು. ಆದಷ್ಟು ತಾಳ್ಮೆಯಿಂದ ಬರುವಂಥ ಸಮಸ್ಯೆಗಳನ್ನು ಎದುರಿಸಿದರೆ ದಿನ ಆನಂದಮಯವಾಗಿರುತ್ತೆ.
ಮಕರ ರಾಶಿಯವರಿಗೆ ಗುರೂಜಿ ಏನಾದರೂ ಪರಿಹಾರ ತಂತ್ರಗಳನ್ನ ತಿಳಿಸ್ತೀರಾ ಈ ದಿನದ ಮಟ್ಟಿಗೆ?
ಪ್ರತಿನಿತ್ಯ ವಿಶೇಷವಾಗಿ ಈ ದಿನದಲ್ಲಿ ಓಂ ಶಂ ಶನೇಶ್ವರಾಯ ನಮಃ ಅಂತ 108 ಬಾರಿ ಜಪ ಮಾಡಿ ಮನೆಯಿಂದ ಹೊರಗಡೆ ಹೊರಟ್ರೆ ಇರುವಂಥ ಇವತ್ತಿನ ಸಮಸ್ಯೆಗಳು ದೂರ ಆಗುತ್ತೆ.
ಮಕರ ರಾಶಿಯ ನಂತರ ಇನ್ನು ಮುಂದಿನ ರಾಶಿ ಕುಂಭ ರಾಶಿ.
ಕುಂಭರಾಶಿ, ನೀವು ಇತರರನ್ನು ಶ್ಲಾಘಿಸುವ ಮೂಲಕ ಅವರ ಯಶಸ್ಸನ್ನು ಆನಂದಿಸುವ ಒಂದು ಸಾಧ್ಯತೆಗಳು ಜಾಸ್ತಿ ಇದೆ. ಇದು ನಿಮ್ಮ ಹಣವನ್ನು ಮತ್ತು ಧಾರ್ಮಿಕ ಚಟುವಟಿಕೆಗಳನ್ನು ಇನ್ನೂ ಯಥೇಚ್ಛವಾಗಿ ಮಾಡಲು ಸಹಕಾರಿಯಾಗುತ್ತೆ. ಇದರಿಂದ ನಿಮಗೆ ಆನಂದಮಯವಾಗಿರುವಂಥ ದಿನ ಆಗಿರುವಂಥದ್ದು.
ಕುಂಭರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ದಿನ ಭವಿಷ್ಯವನ್ನ ನೋಡಿ ಆಯ್ತು. ಇನ್ನು ಮುಂದಿನ ರಾಶಿ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಇಂದು ನಿಮಗಾಗಿ ನೀವು ಸಾಕಷ್ಟು ಸಮಯ ಹೊಂದಿರೋದ್ರಿಂದ ನಿಮ್ಮ ಒಳ್ಳೆಯ ಆರೋಗ್ಯದ ಸಲುವಾಗಿ ಒಂದು ಸ್ವಲ್ಪ ಸಮಯ ನೀಡಿ ಅದಕ್ಕೆ ಒಂದು ಸ್ವಲ್ಪ ಸಮಯದ ಹೂಡಿಕೆ ಮಾಡಿದ್ರೆ ನಿಮಗೆ ದಿನ ತುಂಬ ಚೆನ್ನಾಗಿರುತ್ತೆ.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ವೀಕ್ಷಕರೇ, ನೀವು ಗುರೂಜಿಗಳ ಬಳಿ ಮಾತನಾಡಬೇಕು ಅಂದ್ರೆ ನೇರ ಪ್ರಸಾರದಲ್ಲಿ ನೀವು ಕಾಲ್ ಮಾಡಿ ಮಾತನಾಡಬಹುದು. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ 08162270004 ಅಥವಾ 5 ಅಥವಾ 6 ಕಾಲ್ ಮಾಡಿ, ಅಥವಾ ಎರಡು ವಾಟ್ಸಪ್ ನಂಬರ್ಗಳು ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ನೀವು ಆ ನಂಬರ್ಗೆ ಬೇಕಾದ್ರೂ ಕೂಡ ಕಾಲ್ ಮಾಡ್ಬೋದು ಅಥವಾ ನಿಮ್ಮ ಪ್ರಶ್ನೆಯನ್ನ ವಾಟ್ಸಪ್ ಮುಖಾಂತರ ನಮ್ಗೆ ಕಳುಹಿಸ್ಕೊಡ್ಬೋದು ಅಂತ ಹೇಳ್ತಾ ಗುರೂಜಿ ಮತ್ತೊಂದು ಜನ್ಮ ಕುಂಡಲಿ ಬಂದಿದೆ, ನಮ್ಗೆ ತಗೊಳ್ಳೋಣ.
ಓಕೆ.
ಇವರು ಹೆಸರನ್ನ ತಿಳಿಸ್ತಾ ಇದ್ದಾರೆ ಗುರೂಜಿ, ಸುಮಾ.
ಇವರ ಜನ್ಮ ದಿನಾಂಕ 23-6-1984.
ಓಕೆ.
ಜನ್ಮ ಸಮಯ 11:05 PMಗಳಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜನ್ಮಸ್ಥಳ ಬಂದು ಮ್ಯಾಂಗ್ಳೂರ್ ಗುರುಜಿ.
ಮಂಗಳೂರು.
ಹೌದು.
11:05 ಅಲ್ವಾ?
ಹೌದು.
ಓಕೆ
ಇವರು ಹೇಳ್ತಾ ಇರೋ ಪ್ರಶ್ನೆ ಏನು ಅಂದರೆ, ಹೆಲ್ತ್ ಇಶ್ಯೂಸ್ ನನಗೆ ತುಂಬ ಇದೆ, ಆರೋಗ್ಯದ ಮೇಲೆ ನನಗೆ ತುಂಬ ಅಂದರೆ ತುಂಬ ಸಮಸ್ಯೆಗಳು ಉಂಟಾಗ್ತಾ ಇದೆ. ಈಗ ಒಂದು ವಾರ ತುಂಬ ಚೆನ್ನಾಗಿದ್ರೆ ಮತ್ತೆ ಇನ್ನೊಂದು ವಾರ ಏನಾದರೂ ಒಂದು ಸಮಸ್ಯೆ ಬರುತ್ತೆ, ಅದರಿಂದ ಚೇತರಿಸ್ಕೊಂಡು ಹೊರ ಬಂದರೆ ಮತ್ತೆ ಇನ್ನೊಂದು ಆರೋಗ್ಯದಲ್ಲಿ ಸಮಸ್ಯೆ ಕಾಣಿಸ್ತಾ ಇದೆ. ಕಾರಣ ಏನು, ಜೊತೆಗೆ ಏನಾದ್ರು ಪರಿಹಾರ ಮಾಡ್ಕೊಳ್ಬೋದಾ ಅಂತ ಕೇಳ್ತಾ ಇದ್ದ.
ಓಕೆ. ಸುಮಾ ಯಾರು ಕಳಿಸಿದಾರೋ ಅವ್ರು ಕೊಟ್ಟಿರೋ ಮಾಹಿತಿ ಪ್ರಕಾರ ತಾವು ಶನಿವಾರ ಹುಟ್ಟಿರುವಂಥದ್ದು, ಅಶ್ವಿನಿ ನಕ್ಷತ್ರ, ಮೇಷರಾಶಿ. ಆರೋಗ್ಯಕಾರಕನಾದ ಗ್ರಹ ನಿಮಗೆ ಷಷ್ಠಾಧಿಪತಿ ಚಂದ್ರನು ತೃತೀಯ ಸ್ಥಾನದಲ್ಲಿರುವಂಥದ್ದು. ಅದರ ಜೊತೆಯಲ್ಲಿ ಕುಜನ ದೃಷ್ಟಿ ಇರೋದ್ರಿಂದ ದಶಾ ಕೂಡ ನಿಮಗೆ ಆವರೇಜ್ ಆಗಿರುವಂಥದ್ದು. ಕುಜ ದಶನೆ ನಡೀತಾ ಇದೆ. ಸುಮಾರು 2 ವರ್ಷದಿಂದ ಕುಜ ದಶೆ ನಡೀತಾ ಇರೋದ್ರಿಂದ ಷಷ್ಠಾಧಿಪತಿ ದೃಷ್ಟಿ ನಿಮಗೆ ಆರೋಗ್ಯ ಸಮಸ್ಯೆನ ತಂದು ಕೊಟ್ಟಿರ್ಬೋದು. ಪದೇ ಪದೇ ನಿಮಗೆ ಸ್ವಲ್ಪ ರೆಸಿಸ್ಟೆನ್ಸ್ ಪವರ್ ಕಮ್ಮಿ ಇರುವಂಥದ್ದು. ಚಂದ್ರ ಸ್ವಲ್ಪ ವೀಕ್ ಆದಾಗ ಏನಾಗುತ್ತೆ, ಇವರಿಗೆ ಮಾನಸಿಕವಾಗಿ ಸ್ವಲ್ಪ ಸದೃಢತೆ ಇರಲ್ಲ. ಏನೇ ಸಣ್ಣ ಪುಟ್ಟ ಇದ್ರೂ ಕೂಡ ಸ್ವಲ್ಪ ಬೇಗ ಭಯ ಬೀಳುವಂಥದ್ದು, ಈ ರೀತಿ ಆಗಿರುವಂಥದ್ದು. ಸೊ ಅದು ಅಷ್ಟೊಂದು ಇದನ್ನು ಸ್ವಲ್ಪ ಸರಿಪಡಿಸ್ಕೊಂಡ್ರೆ, ಅಂದರೆ ಕುಜದಶೆ ನಡೀತಾ ಇರೋದ್ರಿಂದ ಪ್ರತಿ ಮಂಗಳವಾರ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದು, ಸುಬ್ರಹ್ಮಣ್ಯನಿಗೆ ಅರ್ಚನೆಗೆ ಮಾಡಿಸಿ ಓಂ ಶರವಣ ಭವಾಯ ಅಂತ ಮಂತ್ರ ಬರುತ್ತೆ, ಅದನ್ನು ಜಪ ಮಾಡುವಂಥದ್ದು. ಅದಲ್ದಿರ ನಿಮಗೆ ಆದಷ್ಟು ಒಳ್ಳೇದಾಗಬೇಕು ಅಂದರೆ ಬಲಗೈ ಮಧ್ಯದ ಬೆರಳಲ್ಲಿ 3ರಿಂದ 5 ಕ್ಯಾರೆಟ್ ನೀಲಮಣಿ ಹರಳನ್ನು ಧರಿಸುವಂಥದ್ದು. ಈ ರೀತಿ ಎರಡೂ ಪರಿಹಾರಗಳನ್ನು ಮಾಡಿಕೊಂಡ್ರೆ ನಿಮಗೆ ಈಗಿರುವಂಥ ಪ್ರೆಸೆಂಟ್ ಆರೋಗ್ಯ ಸಮಸ್ಯೆ ಸ್ವಲ್ಪ ದೂರ ಆಗುತ್ತೆ. ಸ್ವಲ್ಪ ಮಾನಸಿಕ ಸದೃಢತೆ ಇವ್ರು ತಗೊಂಡ್ರೆ ಇನ್ನೂ ಒಳ್ಳೆಯದಾಗುವಂಥದ್ದು ನೋಡ್ತೀವಿ.
ಸುಮಾರು ಕೂಡ ನಮಗೆ ವಾಟ್ಸಪ್ನಲ್ಲಿ ಪ್ರಶ್ನೆಯನ್ನ ಕಳುಹಿಸಿ ಒಂದು ನಿಮ್ಮ ಹೆಲ್ತ್ ಇಶ್ಯೂಸ್, ನಿಮಗೇನು ಆರೋಗ್ಯದಲ್ಲಿ ತೊಂದರೆ ಆಗ್ತಾ ಇದೆ, ಆರೋಗ್ಯದಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗುರೂಜಿಗಳ ಬಳಿ ಪ್ರಶ್ನೆಯನ್ನ ಕೇಳಿದ್ರೆ ಅದಕ್ಕೆ ಸವಿವರವಾಗಿ ಉತ್ತರವನ್ನ ಕೊಡ್ತಾ ಒಂದು ಪರಿಹಾರ ಕ್ರಮವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಮಾಟ ಮಂತ್ರ ಅಥವಾ ದೃಷ್ಟಿದೋಷ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಂಹ ರಾಶಿಯವರಿಗೆ ಎದುರಾಗ್ತಕ್ಕಂಥ ಸಮಸ್ಯೆಗಳೇನು, ತೊಂದರೆಗಳೇನು, ಅವರು ಅದನ್ನ ಯಾವ ರೀತಿಯಾಗಿ ಮನಗಾಣ್ಬೇಕು, ಅದು ಅವರ ಅರಿವಿಗೆ ಹೇಗೆ ಬರುತ್ತೆ ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ಗುರೂಜಿಗಳು ತಿಳಿಸ್ಕೊಡ್ತಾರೆ. ಗುರೂಜಿ, ಸಿಂಹ ರಾಶಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೃಷ್ಟಿದೋಷ ಅಥವಾ ಮಾಟ ಮಂತ್ರವನ್ನ ನೋಡೋದಾದ್ರೆ ಇದು ಹೇಗೆಲ್ಲ ಇರುತ್ತೆ ಅಂತ ಹೇಳಿ.
ನೋಡಿ, ಮಾಟಮಂತ್ರ ವಿಚಾರ ಸ್ವಲ್ಪ ವಿಶೇಷವಾಗಿರುವಂಥದ್ದು. ಬಹಳಷ್ಟು ಜನಕ್ಕೆ ಮಾಟಮಂತ್ರ ಇತ್ಯಾದಿ ವಿಚಾರಗಳಲ್ಲಿ ಏನಿರುತ್ತೆ ಅಂದರೆ ನಂಬಿಕೆ ಕಮ್ಮಿ ಇರುವಂಥದ್ದು. ಆದಷ್ಟು ಕೆಲವಷ್ಟು ಜನ ಇದಕ್ಕೆ ಅನುಭವಕ್ಕೆ ಯಾರಿಗೆ ಬಂದಿರುತ್ತೋ ಸಿಂಹರಾಶಿಯವರಿಗೆ ಅವರು ಸ್ವಲ್ಪ ಬೇಗ ಇದನ್ನು ನಂಬೋದು ಅಂತ ಹೇಳ್ತೀವಿ. ಆದ್ದರಿಂದ ಏನೇ ಹೇಳಿದ್ರು ಕೂಡ ಅನುಭವಿಸಿದವರ ಮುಂದೆ ಹೇಳಿಕೆ ಮಾತು ಅಷ್ಟೊಂದು ನಡೆಯೋದಿಲ್ಲ, ಅನುಭವಿಸಿದವರಿಗೆ ಇದರ ಸಮಸ್ಯೆ ಇರುತ್ತೆ. ಇಲ್ಲಿ ನೋಡಿ, ಸಾಮಾನ್ಯವಾಗಿ ಎಲ್ಲರೂ ಅನುಭವಿಸಿದಾಗ 100% ಇದು ಇದೆ ಅಂತ ಅವ್ರ ನಂಬಿಕೆ ಇರುವಂಥದ್ದು. ಇದನ್ನು ದೃಢ ಮಾಡಲಿಕ್ಕೆ ಅದರ ವಿಚಾರವಾಗಿ ಅನುಕೂಲ ಅದರದ ಆಳ ಅಗಲ ನೋಡಬೇಕು ಅಂತಂದರೆ ಜ್ಯೋತಿಷ್ ಶಾಸ್ತ್ರದಲ್ಲಿ ಮತ್ತು ಒಂದು ಇದನ್ನು ತಿಳ್ಕೊಬೇಕಂದ್ರೆ ಕವಡೆ ಶಾಸ್ತ್ರದ ಮೂಲಕನೂ ನಾವು ತಿಳ್ಕೊಬೋದಾಗಿದೆ. ಸೊ ಅದು ಏನಾಗುತ್ತೆ ಅಂತಂದರೆ, ಬಹುಮುಖ್ಯವಾಗಿ ಯಾವುದೇ ಒಂದು ಜ್ಯೋತಿಷರಲ್ಲಿ ಒಂದು ಯಾರು ಮಾಟ ಮಂತ್ರ ಆಗಿದೆ ಅಥವಾ ಅದರ ಸಮಸ್ಯೆಗೆ ಒಳಗಾಗಿರ್ತಾರೋ ಅವರೊಂದು ಅರ್ಚಕರಲ್ಲಿ, ಜ್ಯೋತಿಷರಲ್ಲಿ ಭೇಟಿ ನೀಡಿದಾಗ ಪ್ರಶ್ನಾ ಅಥವಾ ಪ್ರಶ್ನಾಶಾಸ್ತ್ರದಲ್ಲಿ ಅಥವಾ ಕವಡೆಯಲ್ಲಿ ನೋಡಿದಾಗ ಆರೂಢ ಲಗ್ನದಲ್ಲಿ ಯಾರ್ದು ಸಿಂಹ ಲಗ್ನ ಅಂತ ಬಂದರೆ ಅವರಿಗೆ ಮಾಟ ಮಂತ್ರ ಆಗಿದೆ ಅಂತ ಗೊತ್ತಾಗುತ್ತೆ. ಸೊ ಇದ್ರ ವಿಚಾರವಾಗಿ ನೋಡೋದಾದರೆ ಆರೂಢ ಲಗ್ನ ಅಂತ ನಾವು ತಗೊಂಡಾಗ ಆ ಸಮಸ್ಯೆ ಕಂಡುಬರುವಂಥದ್ದು. ಅದರಲ್ಲಿ ಬಹುಮುಖ್ಯವಾಗಿ ಸಿಂಹರಾಶಿಯವರಿಗೆ ಷಷ್ಠಾಧಿಪತಿ ಶನೇಶ್ವರ ಗ್ರಹ ಆಗಿರುವಂಥದ್ದು ಮತ್ತು ಬಾಧಕಾಧಿಪತಿ ಗ್ರಹ ಕುಜ ಆಗಿರ್ತಾರೆ ಮತ್ತು ಮಹಾಬಾಧಕಾಧಿಪತಿ ಕೂಡ ಕುಜನೇ ಆಗಿರುವಂಥದ್ದು. ಬಹುಮುಖ್ಯವಾಗಿ ಎರಡು ಗ್ರಹ, ಒಂದು ಶನೇಶ್ವರ ಗ್ರಹ, ಇನ್ನೊಂದು ಕುಜ ಗ್ರಹ ಅಂತ ಹೇಳ್ತೀವಿ. ಮತ್ತು ಬಾಧ ಸ್ಥಾನದಲ್ಲಿ ನೋಡೋದಾದರೆ ಬಾಧಕಾಧಿಪತಿ ಮತ್ತು ಮಹಾಬಾಧಕಾಧಿಪತಿ ಅಂತ ಎರಡು ವಿಶೇಷವಾಗಿ ಇರುವಂಥದ್ದು. ಅದರಲ್ಲಿ ವಿಶೇಷವಾಗಿ ಇಲ್ಲೇನಾಗುತ್ತೆ, ಶನಿ ಕುಜರು ಮಾಟ ಮಂತ್ರ ಮತ್ತು ಕೃತ್ರಿಮ ಆಗಿರುವಂಥ ವಿಚಾರವಾಗಿ ಸೂಚಿಸುವಂಥ ಗ್ರಹ ಸಿಂಹರಾಶಿಯವರಿಗಾಗಿರುತ್ತೆ. ಸಾಮಾನ್ಯವಾಗಿ ಸಿಂಹರಾಶಿಯವರಿಗೆ ಕೃತ್ರಿಮ ಆಗಿರ್ಬೋದು, ದೃಷ್ಟಿದೋಷ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು ಆಗಿದೆ ಅಂತಲೇ ಗೊತ್ತಾಗಲ್ಲ. ಸ್ವಲ್ಪ ನಿಧಾನವಾಗಿ ತಾವು ಅರ್ಥ ಮಾಡ್ಕೊಳ್ಳುವಂಥದ್ದು, ಗೊತ್ತೇ ಆಗೋದಿಲ್ಲ. ಯಾಕಂದರೆ ಸಿಂಹರಾಶಿಗಳಲ್ಲಿ ಶತ್ರುಗಳು ಯಾವಾಗಲೂ ವಿಶೇಷವಾಗಿ ನಿಮ್ಮ ಸಿಂಹರಾಶಿಯವರಿಗೆ ಶತ್ರುಗಳು ಗುಪ್ತ ಶತ್ರುಗಳಾಗಿರ್ತಾರೆ, ಗೊತ್ತೇ ಆಗೋದಿಲ್ಲ ಇವ್ರು ನಮ್ಮ ಶತ್ರು ಅಂತ. ಸಿಂಹರಾಶಿಯವರಿಗೆ ಯಾವಾಗಲೂ ಎದುರುಗಡೆ ಬಂದು ಶತ್ರು ನಾನು ನಿಮಗೆ ತೊಂದರೆ ಕೊಡ್ತೀನಿ, ನಾವು ನಿಮಗೆ ಪರಾಜಯಿಸ್ತೀನಿ ಅಂದರೆ ನಿಮಗೆ ಸೋಲಿಸ್ತೀನಿ ಅಂತ ಯಾರೂ ಹೇಳೋದಿಲ್ಲ. ಅವ್ರ ಸಂಖ್ಯೆ ಕಮ್ಮಿ. ಯಾಕಂದರೆ ಸಿಂಹರಾಶಿಯವ್ರಿಗೆ ಯಾವ ರೀತಿ ಬಂದಿರುತ್ತಂದರೆ ಬೆನ್ನಿಗೆ ಚೂರಿ ಹಾಕೋರು ಜಾಸ್ತಿ ಅಂತ ನೋಡ್ತಾ ಬರ್ತೀವಿ. ಅಂದರೆ ಬೆನ್ನ ಹಿಂದೆ ಶತ್ರುಗಳು ಸಿಂಹರಾಶಿಯವರಿಗೆ ಸ್ವಲ್ಪ ಜಾಸ್ತಿ ಆಗಿರ್ತಾರೆ. ಸೊ ಅದ್ರ ಜೊತೆಯಲ್ಲಿ ಮುಂದೆ ನೋಡೋದಾದರೆ ಸಿಂಹರಾಶಿಯವರಿಗೆ ಹಿಂದ್ಗಡೆಯಿಂದ ಮೋಸ ಮಾಡೋರು ಜಾಸ್ತಿ. ಯಾಕಂದರೆ ಸಿಂಹರಾಶಿ ಅಂದರೆ ಸಿಂಹದ ಥರ ಇರ್ತಾರೆ, ಯಾವುದೇ ರೀತಿ ಎದುರುಗಡೆ ಬಂದರೆ ಹಿಡಿಯೋಕ್ಕಾಗಲ್ಲ. ಒಂದು ಸ್ವಲ್ಪ ಆ ಒಂದು ಪ್ರಭಾವ ಅವ್ರದ್ದು ಜಾಸ್ತಿ ಇರೋದ್ರಿಂದ ಹಿಂದ್ಗಡೆಯಿಂದ ಮಾಡೋದು ಜಾಸ್ತಿ ಅಂತ ಹೇಳ್ತೀವಿ. ಅದಕ್ಕೆ ಚಿಕ್ಕ ಪುಟ್ಟದ್ರಲ್ಲಿ ಮಾಡ್ತಾರೆ. ಬಾಧಕಾಧಿಪತಿ ಕುಜಗ್ರಹ ಆಗಿರೋದ್ರಿಂದ ಒಂದೇ ಪ್ರಮಾಣದಲ್ಲಿ ತುಂಬ ಬೆಂಕಿ ಹಚ್ಚುವಂಥ ಕೆಲಸ ಆಗುವಂಥದ್ದು ನಾವು ನೋಡ್ತಾ ಬರ್ತೀವಿ. ಪ್ರತಿಯೊಂದು ಟೆನ್ಷನ್ಸ್ ಕೊಟ್ಟರೆ ತುಂಬ ಒಂದು ಜೀವನನೇ ನರಕ ಮಾಡಿಬಿಡುವಂಥದ್ದು. ಯಾಕಂದರೆ ಆ ರೀತಿ ಶತ್ರುಗಳು ಇವರಿಗಿರುತ್ತೆ, ಶತ್ರು ಬಾಧೆ ಇರುತ್ತೆ. ಸೊ ಇದನ್ನೆಲ್ಲಾನು ನಿಮಗೆ ಮೋಸ ಮಾಡಿ ಅಂದರೆ ಮುಂದಿಂದ ಎದುರಿಸೋಕ್ಕಾಗದೇ ಇರುವಂಥದ್ದು ಸಿಂಹರಾಶಿಯವರಿಗೆ ಹಿಂದ್ಗಡೆಯಿಂದ, ಅಂದರೆ ನಾವು ಹೇಳ್ತೀವಲ್ಲ ಒಂದು ಬ್ಯಾಕ್ ಸ್ಟ್ಯಾಬಿಂಗ್ ಅಂತ ಹೇಳ್ತೀವಿ. ಸೊ ಆ ಬ್ಯಾಕ್ ಸ್ಟ್ಯಾಬಿಂಗ್ ವಿಚಾರದಲ್ಲಿ ಸಿಂಹರಾಶಿಯವರಿಗೆ ಯಾವ ರೀತಿ ಬ್ಯಾಕ್ ಸ್ಟ್ಯಾಬಿಂಗ್ ಮಾಡ್ತಾರೆ ಅಂದರೆ ಮಾಟ ಮಂತ್ರ, ಕೃತ್ರಿಮ ಮತ್ತು ಈ ರೀತಿ ದೃಷ್ಟಿದೋಷದಿಂದ ತೊಂದರೆ ಅನುಭವಿಸುವಂಥದ್ದು. ಅದರಲ್ಲಿ ವಿಶೇಷವಾದ ಗ್ರಹ ಶನೇಶ್ವರರು ಮತ್ತು ಕುಜಗ್ರಹರ ಪ್ರಭಾವ. ಶನೇಶ್ವರರು ಷಷ್ಠಾಧಿಪತಿಯಾಗಿ ಕುಜಗ್ರಹ ಬಾಧಕಾಧಿಪತಿ ಮತ್ತು ಮಹಾಬಾಧಕಾಧಿಪತಿಯ ಒಂದು ಸಮಸ್ಯೆಗಳನ್ನು ಸಿಂಹರಾಶಿಯವರಿಗೆ ತಂದುಕೊಡುವಂಥದ್ದು ನೋಡ್ತೇವೆ.
ಓಕೆ ಗುರುಜಿ, ಇನ್ನೂ ಕೂಡ ಮುಂದುವರೆದು ನೋಡೋದಾದ್ರೆ ಈ ಒಂದು ರಾಶಿ ಅನುಸಾರವಾಗಿ ಸಿಂಹ ರಾಶಿಯವರಿಗೆ ಈ ಮಾಟ ಮಂತ್ರ ಅನ್ನೋದು ಅಥವಾ ದೃಷ್ಟಿದೋಷ ಅನ್ನೋದು ಇನ್ನೂ ಯಾವೆಲ್ಲ ಸಮಸ್ಯೆಗಳನ್ನ ತಂದು ಒಡ್ಡಬಹುದು, ಹೇಗೆ ಅದರ ಪರಿಣಾಮ ಬೀರುತ್ತೆ ಅವ್ರ ಮೇಲೆ ಅಂತ ಹೇಳಿ.
ನೋಡಿ, ತಾವು ಕೇಳ್ದಂಗೆ ಸಿಂಹರಾಶಿಯವರಿಗೆ ಒಂದು ವ್ಯಾಪಾರ ವಹಿವಾಟುಗಳಲ್ಲಾಗಿರ್ಬೋದು ಅಥವಾ ಒಂದು ಉದ್ಯೋಗದಲ್ಲಿ, ಉದಾಹರಣೆಗೆ ಒಬ್ರು ಯಾರೋ ಒಂದು ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದ್ರೆ ಆದರೂ ನಿಮ್ಗೆ ಎಲ್ಲ ಮಾಡಿಕೊಂಡು ಕೊನೆ ಹಂತದಲ್ಲಿ ಕೈ ಸುಟ್ಕೊಳ್ಳುವಂಥದ್ದು ಆಗುತ್ತೆ. ಮತ್ತು ಸಿಂಹರಾಶಿಯವರು ಯಾರಾದರೂ ರಿಯಲ್ ಎಸ್ಟೇಟ್ ಮಾಡ್ಕೊಂಡಿದ್ರೆ ಎಲ್ಲನೂ ಚೆನ್ನಾಗಿ ನಡೀತಾ ಇದ್ರು ಕೂಡ ಮಾಟ ಮಂತ್ರ ಮಾಡಿ ಅವ್ರನ್ನ ತುಳಿದು ಹಾಕುವಂಥದ್ದು, ಜಾಬಲ್ಲಿ ಹೋದಾಗ ತುಳಿದು ಹಾಕ್ಬಿಡ್ತಾರೆ. ಮತ್ತು ಮಾಟ ಮಂತ್ರ ಮಾಡಿಸಿ ಏನೇ ಮಾಡ್ದಂಗೆ ಮೇಲೆ ಏರ್ದಂಗೆ ಅಥವಾ ರೆಕಗ್ನೈಸೇಷನ್ ಅಂತ ಏನು ಹೇಳ್ತಾರೆ ಜಾಬಲ್ಲಿ, ಅದು ಸಿಗ್ದಂಗೆ ಮಾಡುವಂಥದ್ದು, ಅವರಿಗೆ ಕಾಲೆಳೆದು ಕೆಳಗಡೆ ಕೂಡಿಸುವಂಥದ್ದಾಗುತ್ತೆ.
ಹ್ಮ್ ಹ್ಮ್
ಮತ್ತು ಈ ಕುಜ ಪ್ರಶ್ನಾಶಾಸ್ತ್ರದಲ್ಲಿ ನೋಡಿದಾಗ ಬಾಧಕಾಧಿಪತಿ ಮಹಾಬಾಧಕಾಧಿಪತಿ ಆಗಿರೋದ್ರಿಂದ ಇದರ ತೊಂದರೆ ಹೇಗಾಗುತ್ತೆ ಅಂತಂದರೆ, ಕುಜ ಮತ್ತು ಶನಿಯ ಯುತಿ ಸಿಂಹರಾಶಿಯವರಿಗೆ ಸಮಸಪ್ತಕದಲ್ಲಿ ಅಂದರೆ 1-7 ಆಕ್ಸಿಸ್ ಅಂತ ಹೇಳ್ತೀವಿ, ಅಥವಾ ಯುತಿಯಲ್ಲಿ ಇದ್ದರೆ ಏನಾಗುತ್ತೆ ಅಂದರೆ ಅವರ ಮನೆಯಲ್ಲಿ ಸ್ವಲ್ಪ ರಾಶಿ ಪರಿವರ್ತನೆ, ಸಿಂಹರಾಶಿಯವರಿಗೆ ಕುಜ ಮತ್ತು ಶನೇಶ್ವರರ ಶನಿ ಪರಿವರ್ತನೆ ಯೋಗದಲ್ಲಿದ್ದರೆ ಇಲ್ಲೂ ಕೂಡ ಅವರಿಗೆ ಸಮಸ್ಯೆಗಳು ಆಗ್ಬರುವಂಥದ್ದು. ಯಾವ ರೀತಿ ಅಂದರೆ ಈ ಮಾಟ ಮಂತ್ರಗಳ ಲಕ್ಷಣಗಳು ಬಹುಮುಖ್ಯವಾಗಿ ಹೇಗೆ ಕಾಣಿಸ್ಕೊಳ್ಳುತ್ತೆ ಅಂದರೆ, ಸಿಂಪಲ್ ಆಗಿ ಸ್ವಲ್ಪ ಕೆಟ್ಟ ಕೆಟ್ಟ ಕನಸುಗಳು ಬೀಳುವಂಥದ್ದು, ಎಲ್ಲ ರೀತಿ ಏನೇ ಮಾಡಿದ್ರು ಎದ್ದೊಳಕೆ ಆಗೋದಿಲ್ಲ, ಮಲಗದಲ್ಲೇ ಯಾರೋ ಒಬ್ಬರು ಒಂದು ಕತ್ತು ಹಿಸ್ಕಂಗಾಗೋದು, ಇವೆಲ್ಲ ಮಾಟ ಮಂತ್ರಗಳ ಲಕ್ಷಣಗಳಲ್ಲೇ ಬರುತ್ತೆ. ಮತ್ತು ಊಟ ಮಾಡಬೇಕಾದ್ರೆ ಸಣ್ಣ ಪುಟ್ಟ ಪ್ರತಿ ಸಮಯದಲ್ಲಿ ಊಟ ಮಾಡಬೇಕಾದ್ರೆ ಏನೋ ಒಂದು ಕೂದಲು ಬರುವಂಥದ್ದು. ಪರ್ಟಿಕ್ಯುಲರ್ ಸಿಂಹರಾಶಿಯವರಿಗೆ ಮಾಟ ಮಂತ್ರ ಮಾಡಿದಾಗ ಈ ರೀತಿ ಕಾಣಿಸುತ್ತೆ. ಸಿಂಹರಾಶಿಯವರಾಗಿ ಗೌರ್ಮೆಂಟ್ ಜಾಬಲ್ಲಿ ಸಿಂಹರಾಶಿಯವರಿಗೆ ರಾಶ್ಯಾಧಿಪತಿ ರವಿನೇ ಆಗಿರೋದ್ರಿಂದ ಇವರು ಗೌರ್ಮೆಂಟ್ ಜಾಬಲ್ಲಿ ತುಂಬ ಪ್ರಭಾವ ಹೊಂದಿರ್ತಾರೆ, ಗೌರ್ಮೆಂಟ್ ಆಗಲಿ ಪ್ರೈವೇಟ್ ಜಾಬಲ್ಲಿ.
ಹ್ಮ್
ಆದರೂ ಕೂಡ ಏನಾಗುತ್ತೆ, ತುಂಬ ಒಂದು ಅಪ್ಸ್ ಆ್ಯಂಡ್ ಡೌನ್ಸು ತುಂಬ ಆಗ್ಬಿಡುತ್ತೆ, ಒಂಥರ ಎಲ್ಲೋ ಮೇಲಧಿಕಾರಿಗಳಿಂದ ಹ್ಯುಮಿಲಿಟೇಷನ್ಸ್ ಆಗುವಂಥದ್ದು ಈ ರೀತಿ ನೋಡ್ತೀವಿ. ಮತ್ತು ಇನ್ನು ಕೆಲವೊಂದು ಮಾಟ ಮಂತ್ರ ಇತ್ಯಾದಿ ವಿಚಾರದಲ್ಲಿ ಕೆಲವೊಬ್ರು ಏನೋ ತಂದು ಹಾಕ್ಬಿಡೋದು, ಒಂದು ನಿಂಬೆಹಣ್ಣು ತಂದು ಹಾಕುವಂಥದ್ದು, ಮತ್ತು ಕಣ್ಣಿಗೆ ಕಾಣಿಸದೇ ಇರುವಂಥದ್ದು ಅಗೋಚರವಾಗಿ ಇವರಿಗೆ ಸಮಸ್ಯೆಗಳನ್ನು ಕೊಡುವಂಥದ್ದು.
ಹ್ಮ್
ಅದರಲ್ಲಿ ಸಿಂಹರಾಶಿಯವರಿಗೆ ಒಂದು ನೆಗೆಟಿವ್ ಪಾಯಿಂಟ್ಸ್ ಏನಂದರೆ, ಇವರು ಯಾರಿಗೆ ನಂಬಿರ್ತಾರೋ ಅವರಿಂದನೇ ಮೋಸ ಜಾಸ್ತಿ ಆಗುವಂಥದ್ದು.
ಹ್ಮ್ ಹ್ಮ್
ಅಂದರೆ ವಿಶೇಷವಾಗಿ ನೋಡಿ, ಯಾವುದೋ ಒಂದು ದೂರದ ಸಂಬಂಧಿಕರಾಗಿರ್ಬೋದು ಅಥವಾ ಹತ್ತಿರ ಸಂಬಂಧಿಕರಾಗಿರ್ಬೋದು, ಇವರಿಂದ ಜಾಸ್ತಿ ಅಂತ ಹೇಳ್ತೀವಿ.
ಹ್ಮ್
ಮತ್ತು ಸಿಂಹರಾಶಿಗೆ ಲಾಭಾಧಿಪತಿಯಾದ ಮಿಥುನ ರಾಶಿ ಬರೋದ್ರಿಂದ ಅದರ ಅಧಿಪತಿ ಕೂಡ ಕುಜನ ಸಂಯೋಗದಲ್ಲಿರೋದ್ರಿಂದ ಏನಾಗುತ್ತೆ ಅಂದರೆ ಇವರಿಗೆ ಸ್ನೇಹಿತರಿಂದಲೂ ಸುಮಾರು ಸಮಸ್ಯೆಗಳು ನೋಡ್ತಾ ಬರ್ತೀವಿ.
ಹೌದು.
ಅದರಲ್ಲೂ ಗೋಚಾರದಲ್ಲಿ ಮೊನ್ನೆ ನಾವು ಜುಲೈ ಮಾಸ ಭವಿಷ್ಯದಲ್ಲಿ, ಜೂನ್ ಮಾಸ ಭವಿಷ್ಯದಲ್ಲಿ ಸಿಂಹರಾಶಿಯವರಿಗೆ ನೋಡ್ದಂಗೆ ಏನಾಗಿದೆ ಅಂದರೆ ಅಷ್ಟಮ ಶನಿ ದೋಷ ನಡೀತಾ ಇದೆ. ಅಷ್ಟಮ ಶನಿ ಈಗ ಆಲ್ರೆಡಿ ಶನಿ ಷಷ್ಠ್ಯಾಧಿಪತಿಯಾಗಿ ತೊಂದರೆ ಕೊಡ್ತಾ ಇರುವಂಥದ್ದು ಮತ್ತು ಗೋಚಾರದಲ್ಲಿ ಅಷ್ಟಮ ಶನಿ ಇರೋದ್ರಿಂದ ಈ ಮಾಟ ಮಂತ್ರಗಳ ಒಂದು ಮಾಡಿಸುವಂಥದ್ದು ಹೆಚ್ಚಾಗುತ್ತೆ ಯಾರಿಗೆ, ಸಿಂಹರಾಶಿಯವರಿಗೆ.
ಓಕೆ.
ಸೊ ಈ ರೀತಿ ಸಿಂಹರಾಶಿಯವರಿಗೆ ಆಗುವಂಥ ಸಾಧ್ಯತೆ ಜಾಸ್ತಿ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವಾರು ಲಕ್ಷಣಗಳು ಮಾಟ ಮಂತ್ರದಲ್ಲಿ ನೋಡಬೇಕಾದ್ರೆ ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಒಂದು ಕನ್ನಡಿ ಬಿದ್ದು ಒಡೆದು ಹೋಗುವಂಥದ್ದು, ಅಥವಾ ಅರಿಶಿನ ಕುಂಕುಮ ಚೆಲ್ಲುವಂಥದ್ದು, ಮತ್ತು ಇನ್ನೇನು ತುಂಬ ಫ್ರೆಶ್ ಆಗಿ ತಂದಿರುವಂಥ ಹಾಲು, ವಿಶೇಷವಾಗಿ ಪೌರ್ಣಿಮೆ ದಿನದಂದು ತಂದಿರುವಂಥ ಹಾಲನ್ನು ಫ್ರೆಶ್ ಆಗಿ ಇನ್ನೇನು ಪಾಕೆಟ್ ಕಟ್ ಮಾಡಿ ಒಡೆದು ಹಾಕಿದ್ರು ಕೂಡ ಆ ಹಾಲು ಒಡೆದೋಗ್ಬಿಡುವಂಥದ್ದು, ಈ ರೀತಿ ಮಾಡ್ತೀವಿ. ಈ ರೀತಿ ಒಂದು ನೋಡುವಂಥ ವಿಚಾರ ಅಂತ ಹೇಳ್ತೀವಿ.
ನೋಡ್ತೀವಿ.
ಅದೇ ಎಲ್ಲ ರೀತಿಯಲ್ಲೂ ಎಲ್ಲ ಕೆಲಸದಲ್ಲೂ ಮನೇಲಿ ಏನೋ ಒಂದು ಸಣ್ಣ ಪುಟ್ಟ ಮಾತುಕತೆಗಳು ನಡೀತಿರುತ್ತೆ. ಸಣ್ಣ ಪುಟ್ಟ ಮಾತುಗಳು ತುಂಬ ಟ್ರಿಗರ್ ಆಗಿ ಏನಾಗುತ್ತೆ, ದೊಡ್ಡ ಪ್ರಮಾಣದಲ್ಲಿ ಜಗಳನೇ ಆಗ್ಬಿಡುತ್ತೆ. ಮನೇಲಿ ನೆಮ್ಮದಿನೇ ಇರಲ್ಲ, ಮನೆಗೆ ಹೋಗೋಕೆ ಇಷ್ಟನೇ ಆಗೋದಿಲ್ಲ ಈ ರೀತಿ. ಮತ್ತು ಸ್ನೇಹಿತರಿಂದ ಯಾವುದೋ ಒಂದು ಸಣ್ಣ ಪುಟ್ಟ ವಿಚಾರ ಮಾತಲ್ಲಿ ಪ್ರಾರಂಭ ಆಗಿದ್ದು ಜಗಳದಲ್ಲಿ ಅಂತ್ಯ ಆಗುವಂಥದ್ದು. ಈ ರೀತಿ ಹತ್ತು ಹಲವಾರು ವಿಚಾರದಲ್ಲಿ ಈ ಪ್ರಮುಖ ಎರಡು ಗ್ರಹಗಳು ಶನೇಶ್ವರರು ಮತ್ತು ಕುಜಗ್ರಹರು ಮತ್ತು ಈ ಎಲ್ಲ ಒಂದು ಇರುವಂಥ ಸಿಂಪ್ಟಮ್ಸು ಕೃತ್ರಿಮ ವಿಚಾರದಲ್ಲಿ, ಮಾಟ ಮಂತ್ರ ವಿಚಾರದಲ್ಲಿ ಮತ್ತು ಈ ಒಂದು ದೃಷ್ಟಿದೋಷ ವಿಚಾರವಾಗಿ ಸಿಂಹ ರಾಶಿಯವರಿಗೆ ಈ ರೀತಿ ತೊಂದರೆಗಳನ್ನು ನೋಡಬಹುದು.
ಓಕೆ ಗುರುಜಿ, ನೀವು ಹೇಳಿರೋ ಪ್ರಕಾರ ಈಗ ಸಿಂಹ ರಾಶಿಯವರಿಗೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಅನ್ನೋದೇನಿದೆ ಅದು ಪವರ್ಫುಲ್ ಆಗಿರುತ್ತಾ? ಇದ್ರೆ ಹೇಗೆಲ್ಲ ಇರುತ್ತೆ? ಜೊತೆಗೆ ಪರಿಹಾರ ಕ್ರಮಗಳು ಏನ್ ಮಾಡ್ಕೊಳ್ಬೇಕು ಅವರು? ಒಳ್ಳೆ ಕಲರ್ ಯಾವುದು, ಒಳ್ಳೆ ದಿಕ್ಕು ಯಾವುದು ಅವ್ರಿಗೆ ಅಂತ ಹೇಳಿ
ನೋಡಿ. ತಾವು ಕೇಳ್ದಂಗೆ ಖಂಡಿತ ಪವರ್ಫುಲ್ ಇದ್ದೇ ಇರುತ್ತೆ. ಯಾಕಂದರೆ ಏನಾಗುತ್ತೆ, ಪ್ರತಿಯೊಂದು ವಿಚಾರದಲ್ಲಿ ಸಿಂಹರಾಶಿಯವರಿಗೂ ಹಿನ್ನಡೆ ಆಗ್ತಾ ಇದ್ರೆ, ಎಲ್ಲ ಕಡೆ ಅವಮಾನ ಆಗ್ತಾ ಇದ್ರೆ, ಏನೂ ಕೆಲಸ ಮಾಡಲು ಮನಸ್ಸೇ ಆಗ್ತಿಲ್ಲ ಅಂದಾಗ ಪರಿಹಾರಗಳು ಅನಿವಾರ್ಯವಾಗುವಂಥದ್ದು. ಆ ಪವರ್ಫುಲ್ ಮಾಟ ಮಂತ್ರ ಆಗಿದೆ, ಅದರಿಂದ ಅವರಿಗೆ ಸಮಸ್ಯೆ ಆಗಿದೆ, ಅದರ ವಿಚಾರವಾಗಿ ಇವು ಅನಿವಾರ್ಯ ಅಂತ ಹೇಳ್ತೀವಿ. ಸೊ ಈಗ ತಾವು ಕೇಳಿದಂತೆ ಪರಿಹಾರ ಮಾರ್ಗವಾಗಿ ನೋಡಬೇಕಾದ್ರೆ ಇಲ್ಲಿ ಬಹುಮುಖ್ಯವಾಗಿರುವಂಥದ್ದು ನವದುರ್ಗ ದೀಪ ಆರಾಧನೆ ತುಂಬ ಒಳ್ಳೆಯದು. ವಾರದಲ್ಲಿ 3 ವಿಶೇಷವಾದ ದಿನ, ಅದರಲ್ಲಿ ಶನಿವಾರ, ಮಂಗಳವಾರ 2 ದಿನ ಮಾಡಿಕೊಂಡ್ರೆ ಸಾಕು, 3 ಅಥವಾ 2 ದಿನ. ಶನಿವಾರ ಮಂಗಳವಾರ ಬಹುಮುಖ್ಯವಾಗಿರುವಂಥದ್ದು. ವಾರದ ಈ 2 ದಿನದಲ್ಲಿ ಸಂಜೆ ಗೋಧೂಳಿ ಸಮಯದಲ್ಲಿ ದೇವ್ರ ಮನೆಗೆ ಸಂಜೆ ಕೈಕಾಲು ತೊಳೆದು ತಮ್ಮ ಕೆಲಸ ಇತ್ಯಾದಿ ಬಂದಮೇಲೆ ದೇವ್ರ ಮನೆಯಲ್ಲಿ ಅಥವಾ ಹೊರಗೆ ಒಳಗೆ ಒಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಅಲ್ಲಿ ದೇವ್ರ ಮನೆ ಮುಂದೆ ರಂಗೋಲಿ ಹಾಕ್ಕೊಂಡು ಒಂದು ಸ್ಟೀಲ್ ತಟ್ಟೆಯಲ್ಲಿ 9 ಹಣತೆಗಳನ್ನು ತಗೊಳ್ಳುವಂಥದ್ದು. ಆ 9 ಹಣತೆಯಲ್ಲಿ ಕಡ್ಡಾಯವಾಗಿ ಎಳ್ಳೆಣ್ಣೆಯನ್ನು ಹಾಕುವಂಥದ್ದು, ಅದ್ರ ಜೊತೆ ಅಲ್ಲಿ ದೀಪ ಹಚ್ಚುವಂಥದ್ದು. 9 ದೀಪಗಳಲ್ಲಿ, ಆ 9 ಹಣತೆಗಳಲ್ಲಿ ನವದುರ್ಗೆಯರನ್ನ ಆರಾಧನೆ ಮಾಡುವಂಥದ್ದು, ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ನವದುರ್ಗೆಯರ ಒಂದು ಮಂತ್ರ ಈ ರೀತಿ ಬರುತ್ತೆ: ಪ್ರಥಮಂ ಶೈಲಪುತ್ರೇತಿ, ದ್ವಿತೀಯಂ ಬ್ರಹ್ಮಚಾರಿಣಿ, ತೃತೀಯಂ ಚಂದ್ರಘಂಟೇತಿ, ಕೂಷ್ಮಾಂಡೇ ಚತುರ್ವಿತತಂ, ಪಂಚಂ ಸ್ಕಂದ ಮಾತೇತ, ಷಷ್ಠಂ ಕಾತ್ಯಾಯನೇ ಚ, ಸಪ್ತಮಂ ಕಾಲರಾತ್ರೇಶ, ಮಹಾಗೌರಿತಂ ಅಷ್ಟಮಂ, ನವಮಂ ಸಿದ್ಧಿದಾತ್ರೇ ಚ, ನವದುರ್ಗಾ ಪ್ರಕೀತತ. ಸೊ ಈ ರೀತಿ ದುರ್ಗೆಯರ 9 ನವದುರ್ಗೆಯರ ಮಂತ್ರ ಹಾಕುವಂಥದ್ದು ಮತ್ತು ಹಣತೆಯಲ್ಲಿ ಅವ್ರೇನು ಎಳ್ಳೆಣ್ಣೆ ಹಾಕಿರ್ತಾರೋ ಅದ್ರ ಜೊತೆಯಲ್ಲಿ ಒಂದು 4 ತೊಗರಿ ಕಾಳು ಮತ್ತು ಒಂದು ಚಿಟಿಕೆಯಷ್ಟು ಕರಿ ಎಳ್ಳನ್ನು ಹಾಕುವಂಥದ್ದು. ಯಾಕಂದರೆ ವಿಶೇಷವಾದ ಈ ಪದಾರ್ಥಗಳು ಆ ಗ್ರಹಕ್ಕೆ ಸಂಬಂಧಪಟ್ಟಂಥದ್ದು, ಮಂಗಳ ಗ್ರಹ ಆಗಿರ್ಬೋದು, ಶನೇಶ್ವರ ಗ್ರಹ ಆಗಿರ್ಬೋದು. ಈ ರೀತಿ ಮಾಡಿ ಷಷ್ಠಾಧಿಪತಿ ಮತ್ತು ಬಾಧಕಾಧಿಪತಿ, ಮಹಾಬಾಧಕಾಧಿಪತಿಯ ಒಂದು ಧಾನ್ಯಗಳು ಇವು. ಇವನ್ನೆಲ್ಲ ಹಾಕಿ ಒಂದು ದೀಪ ಹಚ್ಚಿ ದೀಪ ಉರಿಸಿದ್ರೆ, ನಮ್ಮಲ್ಲಿ ಒಂದು ಶಾಸ್ತ್ರದಲ್ಲಿ ಹೇಳ್ದಂಗೆ ದೀಪ ಉರಿದರೆ ಪಾಪ ಉರಿದಂತೆ ಅಂತ ಅವರ ಒಂದು ದೃಷ್ಟಿದೋಷ, ಮಾಟ ಮಂತ್ರ, ಕೃತ್ರಿಮೆ ಇತ್ಯಾದಿಗಳ ಒಂದು ಸಮಸ್ಯೆಗಳು ದೂರವಾಗುತ್ತೆ. ಇದು ಅಲ್ದಿರ ಕೆಲವೊಬ್ರು ವಿಚಾರ ಹೇಳ್ತಾರೆ, ಕೆಲವೊಬ್ಬರಿಗೆ ಸಮಯ ಇರೋದಿಲ್ಲ, ಇನ್ನೂ ಸಿಂಪಲ್ ಆಗಿ ಹೇಳ್ಕೊಡಿ ಅನ್ನೋ ವಿಚಾರದಲ್ಲಿ ಇನ್ನೂ ಕೆಲವೊಂದು ಪರಿಹಾರಗಳಿರುತ್ತೆ.
ಹೌದು. ಹ್ಮ್ ಹ್ಮ್
ನೋಡಿ, ಒಂದು ಸಿಂಪಲ್ ಆದ ಮಂತ್ರ ಈ ರೀತಿ ವಿಶೇಷವಾದ ಒಂದು ಮಾಟ ಮಂತ್ರ ವಿಚಾರದಲ್ಲಿ ಈ ಮಂತ್ರದ ಅನುಷ್ಠಾನ ಮಾಡಬೇಕು. ಅನುಷ್ಠಾನ ಅಂದರೆ ದಿನನಿತ್ಯ ನೋಡಿ, ನೀವು ಗೋಧೂಳಿ ಸಮಯದಲ್ಲಿ ಇವರೇನಾದರೂ ಮಂಗಳವಾರ ಶನಿವಾರ ಇದು ಮಾಡಿದ್ರೆ ಒಂದು 6 ಗಂಟೆಯಿಂದ 7 ಗಂಟೆ ಗೋಧೂಳಿ ಸಮಯ ಬರುತ್ತಲ್ಲ, ಪ್ರತಿ ವಾರದಲ್ಲೂ ಕೂಡ ಅದೇ ಸಮಯಕ್ಕೆ ಫಿಕ್ಸ್ ಆಗಬೇಕು.
ಹ್ಮ್ ಓಕೆ.
ಅದಕ್ಕೆ ನಾವು ಅನುಷ್ಠಾನ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಉದಾಹರಣೆಗೆ ಒಂದು ಮಂತ್ರ ಬರುತ್ತೆ, ಓಂ ಶತ್ರು, ಆ ಶತ್ರು ಆದ ನಂತರ ಶತ್ರುವಿನ ಒಂದು ಹೆಸರು. ಉದಾಹರಣೆಗೆ ಒಂದು ಹೆಸರು ಯಾವುದೋ ಒಂದು ತಗೊಳ್ಳಿ, ಮಹೇಶ್, ಸುರೇಶ್ ಈ ಥರ ಇದ್ದರೆ ಈ ರೀತಿ ಹೇಳ್ಬೋದು, ಓಂ ಶತ್ರು ಸುರೇಶ್ ದಮ ನಮ ಹಂ ಫಟ್ ಸ್ವಾಹ. ಇನ್ನೊಂದ್ಸತಿ ಹೇಳ್ತೀನಿ, ಓಂ ಶತ್ರು ಸುರೇಶ್ ದಮ ನಮ ಹಂ ಫಟ್ ಸ್ವಾಹ. ಈ ಮಂತ್ರವನ್ನು 108 ಬಾರಿ ಹೇಳುವಂಥದ್ದು ಉತ್ತರಾಭಿಮುಖವಾಗಿ. ಈ ಮಂತ್ರ ಹೇಳೋದ್ರಿಂದನೂ ತುಂಬ ಸಿಂಪಲ್ ಆಗಿರುತ್ತೆ. ಕೆಲವೊಬ್ಬರಿಗೆ ಇನ್ನೂ ಪವರ್ಫುಲ್ ಆಗಿರುವಂಥದ್ದು ಏನಂತ ಹೇಳ್ತೀವಿ ಅಂದರೆ, ಪ್ರತಿಯೊಂದು ವಿಶೇಷವಾಗಿ ನಮ್ಮ ಯಂತ್ರ ಅನುಸಾರವಾಗಿ ಯಂತ್ರ ರೆಮಿಡಿ ಮಾಡಿದಾಗ ಏನಾಗುತ್ತೆ, ಅವ್ರಿಗೆ ಇನ್ನೂ ಪವರ್ಫುಲ್ ಆಗುತ್ತೆ, ಬೇಗ ಅದಕ್ಕೆ ಪರಿಹಾರ ಸಿಗುತ್ತೆ.
ಓಕೆ.
ಸೊ ಯಂತ್ರಕ್ಕೆ ಆಧಾರಿತವಾಗಿ ಒಂದು ಭೋಜಪತ್ರ ಅಂತ ಬರುತ್ತೆ, ಯಾವುದೇ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುವಂಥದ್ದು ಭೋಜಪತ್ರವನ್ನು ತಗೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಉದಾಹರಣೆಗೆ ನಮ್ಮಲ್ಲಿ ಪತ್ರೋಲಿ ಎಲೆ ಅಂತ ಹೇಳ್ತಾರೆ. ಸೊ ಅದರಲ್ಲಿ ಮನೆಯಲ್ಲಿ ಇರುವಂಥ ಕುಂಕುಮವನ್ನು ನೀರಿನಲ್ಲಿ ಬೆರೆಸಿ ಈ ಒಂದು ಯಂತ್ರವನ್ನು ಬರೆಯುವಂಥದ್ದು.
ಹ್ಮ್ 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 ಓಕೆ.
ಉದಾಹರಣೆಗೆ ಇಲ್ಲಿ ಚಿತ್ರದಲ್ಲಿ ಯಂತ್ರ ಏನು ಕಾಣಿಸ್ತಾ ಇದೆ, ಈ ಯಂತ್ರ ಬರೆದ್ರೆ ತುಂಬ ಪವರ್ಫುಲ್ ಆಗಿ ಎಷ್ಟೇ ದೊಡ್ಡ ಒಂದು ಮಾಟ ಮಂತ್ರದ ವಿಚಾರವಾಗಿ ಪ್ರಭಾವಳಿ ಇದ್ರೂ ಕೂಡ ಅದು ಆದಷ್ಟು ಬೇಗ ಈ ಪರಿಹಾರ ಮಾಡ್ಕೊಂಡ ನಂತರ ಸಿಂಹರಾಶಿಯವರಿಗೆ ಕಮ್ಮಿ ಆಗುವಂಥದ್ದು ನಾವು ನೋಡ್ತೇವೆ.
ಹ್ಮ್. ಗುರುಜಿ, ಯಂತ್ರ ಬರದ ನಂತರ ಅದನ್ನ ಮನೇಲಿಟ್ಟು ಪೂಜೆ ಮಾಡ್ಬೇಕಾ ಅಥವಾ ಏನ್ ಮಾಡ್ಬೇಕು? ಆ ಯಂತ್ರನ ಹೇಗೆ ವಿಸರ್ಜನೆ ಮಾಡ್ಬೇಕು ಅಂತ ಹೇಳಿ.
ನೋಡಿ, ಪ್ರತಿಯೊಂದು 4 ವಾರದಲ್ಲಿ 2 ದಿನ ಅನ್ನಂಗೆ 4 ವಾರ ಮಾಡಿ ಹರಿಯುವ ನೀರಿನಲ್ಲಿ ಆ ಯಂತ್ರನ ಬಿಡೋದ್ರಿಂದ ಅವ್ರಿಗಿರುವಂಥ ದೃಷ್ಟಿದೋಷ, ಮಾಟ ಮಂತ್ರ ಮತ್ತು ಕೃತ್ರಿಮ ಇತ್ಯಾದಿಗಳಿಂದ ಪರಿಹಾರ ಸಿಗುತ್ತೆ.
ಓಕೆ ಗುರುಜಿ, ನಮ್ಮ ಸಿಂಹ ರಾಶಿಯವರಿಗೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಟ ಮಂತ್ರ ಅಥವಾ ದೃಷ್ಟಿದೋಷ ಆದ್ರೆ ಏನೆಲ್ಲ ಅನುಭವಗಳಾಗುತ್ತೆ, ಜೊತೆಗೆ ಅದರಿಂದ ಹೊರಬರ್ತಕ್ಕಂಥ ಸುಲಭ ವಿಧಾನವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗೆ ಮತ್ತೆ ದಿನದ ಭವಿಷ್ಯವನ್ನ ಕೂಡ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು.
ಕೃಷ್ಣಾರ್ಪಣಮಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.